ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
ಇವರ L F M Jai Shriram, welcome back to my video. ಸದ್ಯಕ್ಕೆ ತಮ್ಮನೇಲಿ ನೋಡಿ ನಿಮ್ಗೆ ಆಲ್ರೆಡಿ ಗೊತ್ತಿರ್ತದೆ, ನಮ್ಮದು ಹೊಸ ಗಾಡಿ ಡೆಲಿವರಿ ಇಸ್ಕೊಂಬರಕ್ಕೆ ಹೋಗ್ತಾ ಇದೀವಿ. ಅಂದರೆ ಪ್ರಾಪರ್ ಡೆಲಿವರಿ ಎಲ್ಲ ಇನ್ಸ್ಟಾಗ್ರಾಮ್ಗೆ ಹಾಕಿದ್ದೀನಿ. ಇದರಲ್ಲಿ ಪೂಜೆ ಗೀಜೆ ಮಾಡೋದೆಲ್ಲ ವಿಡಿಯೋ ಹಾಕೋಕ್ಕಾಗಲ್ಲ, ಯಾಕಂದರೆ ಆಲ್ರೆಡಿ ಆಗೋಗಿದೆ. ಗಾಡಿ ಶೋರೂಮಲ್ಲಿದೆ, ಹೋಗಿ ಎತ್ಕೊಂಬರೋಣ. ಟೈಮ್ ಆಗಿದೆ, ಅಲ್ಲಿ ಹೋಗೋಣ, ಗಾಡಿ ಇಸ್ಕೊಳ್ಳೋಣ. ಮತ್ತು ಗಾಡೀಲಿ ಕುತ್ಕೊಂಡು ಯಾಕೆ ನಾನು ಪೂಜೆ ಮಾಡೋಕ್ಕಾಗಿಲ್ಲ, ಇಲ್ಲ ಪೂಜೆ ಇನ್ಸ್ಟಾಗ್ರಾಮ್ ಮಾತ್ರ ಆಗಿದೆ, ಯೂಟ್ಯೂಬ್ ಆಗಿಲ್ಲ, ಮತ್ತು ಈ ಗಾಡಿ ಏನಕ್ಕೆ ತೊಗೊಂಡೆ, ಏನು ಎತ್ತ ಎಲ್ಲ ವಿಡಿಯೋದಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ಡಿಸ್ಕಸ್ ಮಾಡೋಣ. ಇವತ್ತು ನಮ್ಮ ಜೊತೆ ನಮ್ಮ ಅಜಯ್ ಇದ್ದಾನೆ. ಸೊ ಇಲ್ಲಿ ಮಾಕ್ಲಿ ಹತ್ರ ಹತ್ರ ಇದ್ದೀನಿ, ಮಾಕ್ಲಿ ಹತ್ರ ಡೆಲಿವರಿ ಇಸ್ಕೊಂಡಿದ್ದು. ಅವ್ರದ್ದು ಹೈವೇ ಮೋಟರ್ಸು ನಮ್ಮ intra V thirty delivery ಕೊಟ್ಟಿದ್ದಾರಲ್ಲ Venkatesh ಅವರು, ಅವ್ರ ಹತ್ರ ಡೆಲಿವರಿ ಇಸ್ಕೊಂಡಿದ್ದು. ಒಳ್ಳೆ ಡಿಸ್ಕೌಂಟ್ ಕೊಟ್ಟರು. ಆದರೆ ನಂಬರ್ ಹಾಕಿರ್ತೀನಿ, ಇಲ್ಲ ಕಮೆಂಟ್ ಸೆಕ್ಷನ್ ಹಾಕಿರ್ತೀನಿ. ಯಾರನ್ನ ಟಾಟಾ ಗಾಡಿ ತೊಗೊಂಡಂಗಿದ್ರೆ, ಚಿಕ್ಕ ಗಾಡಿಗೆ ಎಲ್ ಎಲ್ ಸಿ ವಿ ಗಾಡಿಗಳು, ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಒಳ್ಳೆ ಡಿಸ್ಕೌಂಟ್ ಮಾಡಿಕೊಡ್ತಾರೆ. ಸೊ ಬನ್ನಿ, ಡೈರೆಕ್ಟಾಗಿ ನಾವು ಇವಾಗ ಶೋರೂಮ್ ಹತ್ರ ಸಿಗೋಣ. ಸದ್ಯಕ್ಕೆ ಎಲ್ಲಿ ಬಂದಿದೆ ಅಜಯ್?
ಟಾಟಾ ಶೋರೂಮ್ ಬಂದಿದೆ.
ಟಾಟಾ ಶೋರೂಮು, ಹ್ಞೂ ನಾರ್ಮಲ್ ನೆಲಮಂಗ್ಲ ರೋಡ. ನಮ್ದು ಇನ್ಶೂರೆನ್ಸ್ ಇನ್ನೂ ರೆಡಿ ಆಗ್ತದೆ, ಅದಕ್ಕೆ ಸಿದ್ದಕ್ಕೆ ಶಿಸ್ತಾಗಿ ವೆಯ್ಟ್ ಮಾಡ್ಕೊಂಡು ಕೂತಿದ್ದೀವಿ. ಇನ್ನೇನು ಮಾಡೋಣ. ಅಜಯ್ ಅಜಯ್ ಒಂದು ಗಂಟೆಗೆಲ್ಲ ಕೆಲಸ ಇರೋದ್ರಿಂದ.
ಹ್ಞೂ ಇವಾಗ ಎಲ್ಲ ಒಂದು ಗಂಟೆ ಆಯಿತು.
ಹಾಂ, ಒಂದು ಗಂಟೆಗಾ? ಹಾಂ, ಮತ್ತೆ
ಯಾವಾಗ ಕರ್ಕೊಂಡು ಹೋಗ್ತೀನಿ ನಾನು?
ಬಾ ಓತಾ ಬಿರಿಯಾನಿ ತಿನ್ಕೊಂಡು ಒಂದು ಸಲ.
I am vegetarian.
ಇರಲಿ, ವೆಜ್ ಪಲಾವ್ ತಿನ್ನು, ವೆಜ್ ಬಿರಿಯಾನಿ ಇದು ಆಲೂಗಡ್ಡೆ ಹಾಕ್ಕೊಡ್ತಾರೆ. ನಮ್ಮ ಗಾಡಿ ಎಲ್ಲದೂ ತೋರಿಸ್ತೀನಿ ಬರ್ರಿ. ನಮ್ಮ ಗಾಡಿ ಇದು ಅಲ್ಲ, ಟಾಟಾ ಟಾಟಾ ಇನ್ಸ್ಟಾಗ್ರಾಮ್ಗಳೆಲ್ಲ ನೋಡಿರ್ತಾರೆ ಆಲ್ರೆಡಿ. ಇಲ್ಲಿದ್ರೆ ನಮ್ಮ ಗಾಡಿ ಡೆಲಿವರಿ ಆಗಿದೆ, ಇಲ್ಲೇ ರೀಲ್ ಮಾಡಿದ್ದು. ಇದೊಂದು ಕಲರ್ ಇತ್ತು ನಮ್ಮದು ಸೆಲೆಕ್ಷನಲ್ಲಿ, ಇದೊಂದು ಕಲರಾ ಇಲ್ಲಾಂದರೆ ಈ ಕಲರ್ ಇತ್ತು. ಯಾವ್ದು ಚೆನ್ನಾಗಿತ್ತು ಕಮೆಂಟ್ ಮಾಡಿ. ನನಗಂತೂ ವೈಟ್ ಇಷ್ಟ ಇಲ್ಲ ನಂಗೆ, ಅದಕ್ಕೆ ಈ ಕಲರ್ ತೊಗೊಂಡೆ. ನಿಮ್ಗೆ ಗೊತ್ತಿರ್ತದೆ ವೈಟು, ನಾವು ಕಲರ್ ಬ್ಲೂ ಸ್ವಲ್ಪ ಜಾತ್ರೆ ಕೆಲಸ ಮಾಡ್ತೀನಿ ಅದಕ್ಕೆ. ಇದರಲ್ಲಿ ಕಂಟೈನರ್ ಮಾಡಲ್ಲ. ನೆಕ್ಸ್ಟ್ ಏನು ಮಾಡ್ತೀನಿ ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಕಂಟೈನರ್ ಎಲ್ಲ ಓಪನ್ ತೊಟ್ಟಿನೇ ಇರ್ತದೆ, ಅದ್ರ ಮೇಲೆ ಬೇರೆದೇನೋ ಬರುತ್ತೆ ಹೇಳ್ತೀನಿ. ಬಟ್ ಸೇಮ್ ಎಲ್ಲ ಇದೇ ಇರ್ತದೆ ನೋಡಿ. ಇಂಟ್ರಾದು ಏನಿದೆಯೋ ಅದೇ. ಇಲ್ಲೊಂದು ನಮ್ಮ ಇಂಟ್ರಾ ಇದೆ, ವಿ ತರ್ಟಿ ಇದು ಇರಲಿಲ್ಲ ಇತ್ತು. ಸೊ ಅದೊಂದು ಆ್ಯಡ್ ಆನ್ ಆಗಿದೆ. ಡ್ರೈವರ್ ಸ್ವಲ್ಪ ರೆಸ್ಟ್ ಮಾಡೋಕ್ಕಾಗುತ್ತೆ. ಮತ್ತು ಇದೊಂದೇ ಬೇಜಾರು ಟಾಟಾದವ್ರದ್ದು, ಯಾಕೆ ಯಾರನ್ನ ಟಾಟಾದವ್ರು ನೋಡ್ತಾರೆ, ಏನು ಮಾಡ್ರಪ್ಪ ಹಿಂಗೆ ಕೊಟ್ಟರೆ ನಮ್ಗೆ ಕಷ್ಟ ಆಗ್ತದೆ. ಇದಕ್ಕೊಂದು ಎಕ್ಸ್ಟ್ರಾ ಮ್ಯಾಟ್ ಹಾಕ್ಸ್ಬೇಕು ಇವಾಗ. ಅದು ಬಿಟ್ಟರೆ ಮಿಕ್ಕಿದೆಲ್ಲ ಮಸ್ತು. ಇದು ಕಂಫರ್ಟ್, ಒಳ್ಳೆ ಕಂಫರ್ಟ್ ಡ್ರೈವಿಂಗಲ್ಲಿ ಕುತ್ಕೊಳಕ್ಕೆ ಮಲ್ಕೊಳಕ್ಕೆ ಎಲ್ಲ. ಮತ್ತು ಹೆಡ್ ರೆಸ್ಟ್ ಮಸ್ತಾಗಿರ್ತದೆ. ಮತ್ತು ಜಾಕ್ ಸ್ವಲ್ಪ ದೊಡ್ಡದು ಕೊಟ್ಟವ್ರೆ ಕಂಪೇರ್ ಟು ನಮ್ಮ ವಿ ತರ್ಟಿಗೆ. ಮತ್ತು ಟೈರು ಇದು ವಿ ಫಿಫ್ಟಿ ಗಾಡಿ, ವಿ ಸೆವೆಂಟಿಗೆ ಟೈರ್ ನೋಡ್ರಿ ಹೆಂಗಿದೆ, ಎಮ್ ಆರ್ ಎಫ್ದು ಕಾಣಿಸ್ತಿದೆಯಾ? ಇದು ಎಮ್ ಆರ್ ಎಫ್ದು ವಿ ಸೆವೆಂಟಿ ಟೈರು. ಅದನ್ನ ಆಚೆ ಹೋಗಿ ತೋರಿಸ್ತೀನಿ ನಮ್ಮ ಗಾಡಿ ಏನಿದೆ ಅಂತ. ಈಗ ನಮ್ಮ ಗಾಡಿ ಹತ್ರ ಬಂದಿದ್ದೀವಿ. ಅವಾಗಲೇ ಹೇಳ್ತಿದ್ನಲ್ಲ ಟೈರು, ನೋಡ್ರಿ ಹೆಂಗಿದೆ ಟೈರು.
ಗ್ರಿಪ್ ಇರ್ತದೆ. ಓಹೋ ಅಗಳ ಇಲ್ಲ ನೋಡು, ಟೈರ್ ಪಕ್ಕ ಏನಿಟ್ಟವ್ರೆ.
ಡೋರ್ ನಿಮ್ಗೋಸ್ಕರ
ನಮ್ಮಂಥವ್ರಿಗೆ ಅದು ನೋಡಿದ್ರೆ ಭಯ ಆಗುತ್ತಲ್ಲ. ಹಾಂ ಭಯ ಅಂತೀಯ, ಸುಮ್ಮನೆ ಹೊಸ ಟೈರ್ ಹೋಗ್ಬಿಡ್ತವೆ.
ಭಯ ಅಲ್ಲ,
ಹೂವು ಯಾರೋ ಬಿಟ್ಬಿಟ್ಟವ್ರೆ, ಹೂವು ಹಾಕಿದ್ದೆ ನಾನು ರೀಲಲ್ಲಿ ನೋಡಿರ್ಬೋದು, ನಿಮಗೆಲ್ಲ ರೀಲ್ ಹಾಕ್ತೀನಿ ಯಾವ ಥರ ಪೂಜೆ ಮಾಡಿದೆಲ್ಲ.
ನಿನ್ನ ಎನಿಮೀಸು ಭಯ ಬಿದ್ಬಿಟ್ಟು ತೆಗ್ದ್ಬಿಟ್ಟವ್ರೆ.
ಏ ಪಾಪ ಯಾರು ಹಾಕ್ತಾರೆ. ಒಳಗಡೆ ಪೂಜೆ ಐಟಮ್ ಎಲ್ಲ ಇಟ್ಟಿದ್ದೆ, ಬಿಸಾಕಿರ್ತಾರೆ. ಓ ಲಾಕ್ ಹಾಕ್ಬಿಟ್ಟವ್ರೆ. ಇದು ಬಂದ್ಬಿಟ್ಟು ನಿಮ್ಕ ಟೆನ್ ಪಾಯಿಂಟ್ ಒನ್ ಬರುತ್ತೆ, ten point one ten point two ಬರುತ್ತೆ. ವಿಡ್ತು ಫೈವ್ ಪಾಯಿಂಟ್ ಏಯ್ಟ್ ಬರುತ್ತೆ. ಬಡ ದೋಸ್ತ ಥರನೇ ಸೇಮ್ ಎಲ್ಲ, ಬಟ್ ನನಗೆ ಇದು ಬಡ ದೋಸ್ತ ಸ್ವಲ್ಪ ಹೈಟ್ ಆಗುತ್ತೆ, ನಂಗೆ ಸ್ವಲ್ಪ ಕಮ್ಮಿ ಬೇಕಿತ್ತು.
ತಗೋ,
ಏ ಎಲ್ಲಿತ್ತಿದು,
ನಿನ್ ಗಿಫ್ಟಾಗಿ ಕೊಡ್ತಾ ಇರೋದು.
ಎಲ್ಲಿತ್ತಾ?
ಇಲ್ಲ ಇತ್ತಪ್ಪ, ನಿನ್ ತಕ್ಷಣ ನಾನು ಕೊಡ್ತಾ ಇರೋದು.
ಏ ಎಲ್ಲ ಇದು ಯಾವ್ದು ಇದ್ರದ್ದು ಇರೋ ಇರೋ ಒಂದು ನಿಮಿಷ ನೋಡಿ, ಇದು ಪೈಂಟ್ ಇದೆಯಾ ಇದ್ರದ್ದು ಯಾವುದೋ?
ಏ ಬ್ರೋ, ಇಲ್ಲಿತ್ತು ಬ್ರೋ, ಚಾನ್ಸೇ ಇಲ್ಲ.
ಇವನಜ್ಜಿ ಭಯ ಬೀಳ್ಸ್ಬಿಡ ಸುಮ್ಮನೆ ಇರಲಿ, ಏನು ಅಲ್ಲಾಡ್ತಿಲ್ಲ. ಪೈಂಟ್ ಇದು ಯಾವ್ದು? ಇವನು ಎಲ್ಲಿ ಏನೋ
ಎಲ್ಲೋ ಮಾಡ್ತೈತೆ ನೋಡಿ,
ಎಲ್ಲಿ?
ಆ ಬೋಲ್ಟ್ ಹಾಕಿದ್ದು ಕಾಣಿಸ್ತಾ?
ಓ ಹಂಗೆ ಇಟ್ಬಿಟ್ಟು ಸ್ಪ್ರೇ ಹೊಡೆದೋಗ್ಬಿಟ್ಟಂಗವ್ರಲ್ಲಿ.
ಎಸ್.
ಬಿಡ, ಬೇರೆದ್ರ ಯಾವುದೋ ಇದು. ಹ್ಞೂ ಬೇರೆದ್ರ ಯಾವುದೋ, ನನಗೆ ಭಯ ಆಯ್ತಲ್ಲ ನೀನು ಮಾಡೋ.
ಗಾಡಿ ಓನರ್ ಭಯ ಬಿಟ್ರೆ ಹೆಂಗಪ್ಪ?
ಪೂಜೆ ಮಾಡಿದೆಲ್ಲ ನೋಡ, ಇನ್ನೂ ಸ್ಟೇರಿಂಗ್ ಅರ್ಶಿನ ಕುಂಕುಮ ಇಟ್ಟಿದ್ದು, ಪೂಜೆ ಐಟಮ್ ಎಲ್ಲ.
ಬನಾನಾ
ಬನಾನ ಎಲ್ಲಿದೆ? ಬನಾನ ಎತ್ಕೊಂಡು ಹೋದಿಲ್ಲ ಯಾವತ್ತಲೇ. ಪ್ಲಸ್ ಇದು ಸ್ವಲ್ಪ ಅಗಲ ಬರ್ತದೆ, ನಾರ್ಮಲ್ ಇಂಟ್ರಾ ಕಂಪೇರ್ ಮಾಡಿದ್ರೆ ಗ್ಲಾಸ್ ಸ್ವಲ್ಪ ಅಗಲ. ಅವ್ರು ಬರಲಿ, ಕೀ ಇಸ್ಕೊಂಡು ನೀಟಾಗಿ ನಿಮ್ಗೆ ತೋರಿಸ್ತೀನಿ. ಹೋಗ್ತಾ ಹೋಗ್ತಾ ಮಿಕ್ಕಿದೆಲ್ಲ ಮಾತಾಡೋಣ. ಸದ್ಯಕ್ಕೆ ನಮ್ಮ ಗಾಡಿ ನೋಡ್ಕೊಂಬಿಡ್ರಿ. ಅಗಲ ಇದೆಯಲ್ಲ, ಫುಲ್ ಬಿಡ್ತು.
ನಮ್ಮ ಬರೋದಷ್ಟು ಸ್ವಲ್ಪ ಕಮ್ಮಿ
ಹಾಂ
ಸಾಕಣ, ಆರಾಮಾಗಿ ಮಲ್ಕೊಂಡು ಹೋಗು.
ಇಲ್ಲಿ ನಾವೇನು ಮಾಡೋಕೆ ಗೊತ್ತು, ನಮ್ದೇನು ಗೊತ್ತಾ, ಒಂದು ಬಡ ದೋಸ್ತು ಬಡ ದೋಸ್ತೆ, ಈ ಗಾಡಿ ಈ ಗಾಡಿ ನಾವು ಯಾವ್ದಾದಕ್ಕೂ ಕಂಪೇರ್ ಮಾಡಬಾರ್ದು ಅಲ್ಲ. ಎಲ್ಲರೂ ಅನ್ಕೊಂತಾರೆ ಇವ್ನೇನು ಬಡ ದೋಸ್ತು ತಗೊಂತಾನೆ, ಇಂಟ್ರನ್ ತಗೊಂತಾನೆ, ಯಾವ್ದು ಚೆನ್ನಾಗಿದೆ ಕಮೆಂಟ್ ಮಾಡಿ ಕಮೆಂಟ್ ಮಾಡಿ, ಇಲ್ಲ ಹೇಳಿ ಹೇಳಿ ಅಂತಾರೆ. ನನ್ನ ಲೆಕ್ಕದಲ್ಲಿ ಆಯಾ ಕ್ಯಾಟಗಿರಿಯಲ್ಲಿ ಆಯಾ ಗಾಡಿ ಬೆಸ್ಟ್ ಅಪ್ಪ, ಏನಂತೀಯ?
ಬಟ್ ಎಲ್ಲ ವೆಹಿಕಲ್ಸ್ ಇರಬೇಕು, ಎಲ್ಲ ಏನು ಕಮ್ಮಿ ಇಲ್ಲ.
ಹಾಂ ಈಗ ಬಡ ದೋಸ್ತು ಅದ್ರ ಕ್ಯಾಟಗಿರಿಯಲ್ಲಿ ಬೆಸ್ಟ್ ಗಾಡಿ. ನಾವು ತಗೊಂತಾರ ಪರ್ಪಸ್ ಇದು ಬೇರೆ.
ಟಾಟಾ ಟಾಟಾನೇ ಬೇರೆ,
ಓಕೆ, ಈಗ ನಮ್ಮ ಹತ್ರ ಇಂಟ್ರನ್ ಇದೆ, ಅಶೋಕ್ ಲೇಲ್ಯಾಂಡ್ ಅದ, ಐಚರ್ ಅದೇ, ಬುಲಾರೋಗ್ಲಿದಾವೆ.
ಐಚರ್ ಐತೆ,
ಎಲ್ಲ ಗಾಡಿಗಳು ನಾವು ಯಾವ್ದು ಯಾವ್ದನ್ನು ಕಂಡಮ್ ಮಾಡ್ತಿಲ್ಲ. ಆಯಾ ಕ್ಯಾಟಗಿರಿ ಅದು ಬೆಸ್ಟ್ ಗಾಡಿಗಳೇ.
ಎಲ್ಲ ಬೆಸ್ಟ್ ವೆಹಿಕಲ್ ನಮ್ದು.
ನಾವು ಏನು ಯೂಸ್ ಮಾಡ್ತೀವೋ ಅದ್ರ ಮೇಲೆ ನಾವು ಗಾಡಿ ತೊಗೊಬೇಕು. ಸುಮ್ಮನೆ ನಾಲ್ಕು ಜನ ಹೇಳಿದ್ರು ನಾನು ತೊಗೊಂಬಿಡೋದು, ಮತ್ತು ನಂಗೆ ಯೂಸ್ ಆಗಿಲ್ಲ, ಸೆಟ್ ಆಗಿಲ್ಲ ನೋಡಪ್ಪ, ನನ್ಗೆ ಕಷ್ಟ ಆಗ್ಬಾರ್ದು. ಸ್ಟೇರಿಂಗು ಗೇರ್ ಸ್ಮೂತಾಗಿ ಶಿಫ್ಟ್ ಆಗಬೇಕು, ಸಿಟಿಯಲ್ಲಿ ಎಲ್ಲಿ ಬೇಕಾ ಗಲ್ಲಿಗೆಲ್ಲ ಓಡಾಡ್ಬೇಕಂದ್ರೆ ಇಂಟ್ರಾ ತೊಗೊಳ್ರಿ. ಹೈವೇಲಿ ಮಸ್ತಾಗಿ ಹೋಗ್ಬೇಕು, ಸೇಫ್ಟಿ ಬೇಕು ಅಂದರೆ ಬುಲಾರಲ್ಲಿ ತಗೊಳ್ಳಿ.
ದುಡ್ಡು ಮಾಡಬೇಕು,
ಗತ್ತು ಬೇಕು, ಎಷ್ಟೇ ಟನ್ನೇಜ್ ಹಾಕೋರು ಗಾಡಿ ಎಳಿಬೇಕು ಅಂದರೆ ಬಡ ದೋಸ್ತ್ ತಗೊಳ್ರಿ. ಹಂಗಂತ ಯಾವ್ದ್ರಲ್ಲಿ ದುಡ್ಡು ಮಾಡೋಕ್ಕಾಗಲ್ಲ ಅಂತಲ್ಲ, ನೀನು ಏನು ಬಿಸ್ನೆಸ್ ಮಾಡ್ತೀಯ ಆ ಬಿಸ್ನೆಸ್ಗೆ ಯಾವ ಗಾಡಿ ಸೆಟ್ ಆಗುತ್ತೋ ಅವಾಗ ದುಡ್ಡು ಮಾಡೋದು.
ಅದು ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ, ನೀನು ಗಾಡಿ ತೊಗೊಂಬಿಟ್ಟು ಈ ಗಾಡಿ ತೊಗೊಂಡು ಲಾಸ್ ಆಗೋದೆ ಅಂದರೆ ನಿನ್ನ ತಲೆ ಯೂಸ್ ಮಾಡಿಲ್ಲ ನೀನು.
ಅಯ್ಯೋ ಸರಿ ಬರ್ರಿ, ಕೀ ಬರಲಿ.
ಬ್ಲೇಡ್ ಸೆಟ್ಟಿಂಗ್ ಮಾತ್ರ ಸೇಮ್ ಕಂಡು.
ಬ್ರೇಕ್ಸಾ?
ಬ್ಲೇಡ್
ಬ್ಲೇಡಾ? ಬ್ಲೇಡ್ ಸೇಮ್ ಇದೆ ಎಲ್ಲ, ಸೇಮ್ ಬ್ಲೇಡ್ಸ್ ಎಲ್ಲ. ಮುಂದೆ ಎರಡು ಬ್ಲೇಡು, ಹಿಂದೆ ನೋಡ್ರಿ ಎಲ್ಲ ಸೇಮೇ ಇದೆ.
ವಿ ತರ್ಟಿ ಇದಕ್ಕೆ ಡಿಫ್ರೆಂಟಾಗಿ ಕಾಣಿಸ್ತಲ್ಲ ಅಷ್ಟೊಂದು.
ಹಾಂ ಹಾಂ ಸೌಂಡ್ ಅಲ್ಲಪ್ಪ, ಪಿಕಪ್ ಏನಿದೆ ಗೊತ್ತಾ, ಇದು ಮಸ್ತಾಗಿದೆ ವಿ ತರ್ಟಿ ಕಂಪೇರ್ ಮಾಡಿದ್ರೆ. ಬಟ್ ವಿ ತರ್ಟಿಗೆ ಇದಕ್ಕೆ ಡಿಫ್ರೆನ್ಸ್ ಏನು ಅನಿಸ್ತಿದೆ ಅಂದರೆ ನನಗೆ ಸ್ಟೇರಿಂಗ್ ಸ್ವಲ್ಪ ಆಡಿದೆ, ಸ್ಪೆಸಿಫಿಕೇಶನ್ ಎಲ್ಲ ಜಾಸ್ತಿನೇ ಡಿಫ್ರೆನ್ಸ್ ಇದೆ. ನನಗೆ ಓಡಿಸೋದ್ರಲ್ಲಿ ಗೇರ್ ಶಿಫ್ಟಿಂಗ್ ಚೆನ್ನಾಗಿದೆ, ಬ್ರೇಕ್ಸು ಚೆನ್ನಾಗಿದೆ, ಕಂಫರ್ಟ್ ಅದು ಸೀಟ್ ಮಸ್ತಾಗಿದೆ, ಒಳ್ಳೆ ಕಂಫರ್ಟು.
ಕಂಫರ್ಟು
ಬಟ್ ಅದೇ ಬಡ ದೋಸ್ತರ ನಿಮ್ಮದೇ ಮಲ್ಗೋಕ್ಕಾಗಲ್ಲ, ಸ್ವಲ್ಪ ಸೊಂಟ ಆ ಕಡೆ ಈ ಕಡೆ ಆಗಬೇಕು.
ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡು.
ನೋಡ್ರಿ ಇದು ಹೈವೇ ಮೋಟ್ರ್ ಸ್ಟಾರ್ಟ್ ಅದು. ಆವಾಗಲೇ ಹೇಳ್ದಂಗೆ ನಾವು Venkatesh ಅವ್ರ ನಂಬರ್ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ಮಾಡಿರಿ ಪಾಪ, ಒಳ್ಳೆ ಡಿಸ್ಕೌಂಟ್ ಕೊಡ್ತಾನೆ. ನಮ್ಮ ಫಸ್ಟ್ ಗಾಡಿನ ಇವ್ರ ಹತ್ರ ತೊಗೊಂಡಿದ್ದು ವಿ ತರ್ಟಿ. ನಮ್ಮ ಟ್ರಾನ್ಸ್ಪೋರ್ಟ್ ಬಿಸ್ನೆಸ್ ಸ್ಟಾರ್ಟ್ ಆಗಿದ್ದೇ ಟಾಟಾಯಿಂದ, ಅದು ನಮ್ಮ ವೆಂಕಿ ಅವರಿಂದ.
ಟಾಟಾ ಇಂದ
ವೆಂಕಿ ಅವರು ಗಾಡಿ ಕೊಟ್ಟಿದ್ದು. ನಮ್ಮ ಅಪ್ಪನ ಹೆಸರು ವೆಂಕಿ. ಏಯ್ ಎಲ್ಲೆಲ್ಲಿಂದ ಎಲ್ಲೆಲ್ಲಿ ಕನೆಕ್ಷನಾ?
ಮ್ಯಾಚಿಂಗ್.
ಡ್ಯಾಡಿಯಿಂದ ಗಾಡಿ ಬಂದಂಗಾಯ್ತು, ಅಂದ್ರೆ ಆ ಹೆಸರಿಂದ, ನಮ್ಮ ಅಪ್ಪ ಹೆಸರಿಂದ. ಇದಕ್ಕೂ ಹಾಕ್ತೀನಲ್ಲ ಸ್ಟಿಕರಿಂಗ್ ಬ್ರ್ಯಾಂಡಿಂಗ್ ಎಲ್ಲ ಹೋಗ್ತಾ ಹೋಗ್ತಾ ನೆಕ್ಸ್ಟ್ ಅಲ್ಲಿ ಗೊತ್ತಾಗುತ್ತೆ. ಈ ಬಿಸಿಲು ಬರ್ರಿ.
ಬಟ್ ಇದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ.
ನಾ ಇದೊಂಥರ ಡಿಫ್ರೆಂಟ್, ನೀವು ಗೆಸ್ ಮಾಡಿರಲ್ಲ, ಏನಜ್ಜಿ ಯಾ ಗೌತಮ್ ಈ ಗಾಡಿಗೆ ಬಂದ್ಬಿಟ್ಟವನೆ, ಈ ಥರ ಮಾಡ್ತಾವನೆ,
ಏನು ಇರಬಾರ್ದು ಅವ್ರಿಗೆ, ಕನ್ಫ್ಯೂಸ್ ಆಗ್ಬೇಕು.
ಕನ್ಫ್ಯೂಸ್ ಸರ್ಪ್ರೈಸ್. ಸೊ ಬರೀ ಬಿಸಿಲಾಗಿ ಇವಾಗಲೇ ದೇವ್ರ ಕಲರ್, ನಾನು ಶಿವನ್ ಕಲರ್ ಆಗೋಕೆ ಮುಂಚೆ ಒಳಗಡೆ ಹೋಗಿ ಎ ಸಿಯಾಗಿ ನೆಮ್ಮದಿ ಕುತ್ಕೊಳ್ಳೋಣ. ಅವರು ಬಂದಮೇಲೆ ಇನ್ಶೂರೆನ್ಸ್ ಆಗ್ಬೇಕಂದ್ರೆ ಇನ್ಶೂರೆನ್ಸ್ ಆದಮೇಲೆ ಮಿಕ್ಕಿದ್ದು ಮಾತಾಡೋಣ. ಟೈಮ್ ಬಂದು ನಾಲ್ಕೂವರೆ. ನಾವು ಬಂದಿದ್ದು, ನಾನು ಬಂದಿದ್ದು ಒಂದು ಹನ್ನೆರಡು ಗಂಟೆ, ಹಾಂ ಹನ್ನೆರಡು ಗಂಟೆ ಅಂದ್ಕೊಳ್ಳೆ. ಇನ್ಶೂರೆನ್ಸ್ ಕಾಪಿ ಬಂದಿರಲಿಲ್ಲ, ಅದಕ್ಕೆ ಲೇಟ್ ಆಗೋಯ್ತು. ಇನ್ಶೂರೆನ್ಸ್ ಇಲ್ದಿದ್ದು ಗಾಡಿ ಎತ್ಕೊಂಡ್ರೆ ಕಷ್ಟ ಅಲ್ವಾ? ಇನ್ಶೂರೆನ್ಸ್ ಕೊಟ್ಟವ್ರು ಫೈನಲ್ ಆಗಿ. ಅಯ್ಯೋ ನನ್ನ ಮೈಕ್ ಬಿದ್ದೋಯ್ತಿರಪ್ಪ. ಸೊ ಆಲ್ರೆಡಿ ಅವಾಗ ತೋರಿಸಿ ನಮ್ಮ ಗಾಡಿ ಈ ಥರ ಇದೆ ಅಂತ. ಅರ್ಶಿನ ಕುಂಕುಮ ಜಾಸ್ತಿ ಇಟ್ಬಿಟ್ಟವ್ರಪ್ಪ ನಮ್ಮ ಮನೆಗೆ, ಉದುರಿಸ್ಬೇಕು. ಇರಲಿ ಓಡ್ಸೋಣ ಬರ್ರಿ. ಮನೆಗೆ ಹೋಗ್ಬಿಡೋಣ. ನಮ್ಮ ಅಮ್ಮಂಗಿನ ಗಾಡಿ ತೋರಿಸಿಲ್ಲ, ನಮ್ಮ ಅಮ್ಮನ ಗಾಡಿ ತೋರ್ಸೋಣ. ಸೊ ಅವಾಗಲೇ ಹೇಳ್ದಂಗೆ ಇದೆ ಹೈವೇ ಮೋಟ್ರಸ್ಸು, ನೋಡ್ಕೊಂಬಿಡ್ರಿ ತುಮಕೂರು ರೋಡಾಗ. ಈಗ ಬರ್ರಿ ಹೋಗಮ್ಮ. ಇಲ್ಲ ಅಕ್ಕಿ ಇಲ್ಲೆಲ್ಲ ಹಾಕದ್ನಪ್ಪ. ಏಯ್ ಇಷ್ಟು ಬೇಗ ಎಲ್ಲ ಹೋಯ್ತದು. ಸದ್ಯಕ್ಕೆ ಹೊರಟಿದ್ದೀವಿ. ಸ್ವಲ್ಪ ಇಂಟ್ರಾ ಕಂಪೇರ್ ಮಾಡಿದ್ರೆ ಸ್ವಲ್ಪ ಹಾರ್ಡಿದೆ ಸ್ಟೇರಿಂಗ್, ಅಂದರೆ ಕಂಪೇರ್ ಟು ಬಡದಷ್ಟು ಪರವಾಗಿಲ್ಲ, but Intra V thirty full smooth ಅಲ್ವಾ, ಇದು ಸ್ವಲ್ಪ ಹಾರ್ಡಿದೆ. ಇನ್ನು ವೀಲ್ ಅಲೈನ್ಮೆಂಟು ಬ್ಯಾಲೆನ್ಸಿಂಗ್ ಮಾಡಿಸ್ಬೇಕು.
ಮತ್ತು ಇಲ್ಲೇ ನಮ್ಮ ಸ್ಟಾರ್ ಬಾಡಿ ಬಿಲ್ಡಿಂಗ್ಸು ಇಲ್ಲಿ ಲೆಫ್ಟ್ ಎತ್ಕೊಂಡು ಹೋಗ್ಬೇಕು. ಬಟ್ ಹೋಗ್ತಿಲ್ಲ, ಕರ್ದೋ ಪಾಪ ಫೋನ್ ಹಾಕಿದ್ದ, ಬನ್ನಿ ಬನ್ನಿ ಮಾತಾಡ್ಸ್ಕೊಂಡು ಹೋಗಿ ಅಂತ. ನಂಗಿನ್ನ ಕೆಲ್ಸಗಿಲ್ಲ ಮನೆಗಳ ಹತ್ರ ಬಡ ದೋಸ್ತ್ ಡ್ರೈವರ್ ಬೇರೆ ರಜಾ ಹಾಕೊಂಡು ಅಲ್ಲಿ ಸ್ವಲ್ಪ ಕೆಲ್ಸಗಳದೆ. ಅದಕ್ಕೆ ಇನ್ನು ಮನೆ ಹತ್ರ ಸೀದಾ ಹೋಗಿ ನಮ್ಮ ಅಮ್ಮಂಗೆ ತೋರಿಸ್ಬೇಕು. ಮನೆ ಪೂಜೆ ಮಾಡ್ಕೊಂಡಿದ್ದೀನಿ ದೇವಸ್ಥಾನದಾಗ, ನೋಡೋಣ ಟೈಮ್ ಸಿಕ್ಕರೆ ದೇವಸ್ಥಾನದಾಗ ಮಾಡ್ಬಿಡೋದು, ಇಲ್ಲಾಂದರೆ ಎಲ್ಲ ಇದ್ರದ್ದು ಏನು ಕೆಲಸ ಇದೆ ಇನ್ನೂ ಕೆಲ್ಸಗಳು ಸ್ವಲ್ಪ ನೋಡಿ. ಸ್ಟಾರ್ ಬಾಡಿ ಬಿಲ್ಡಿಂಗ್ ಹೋಯ್ತಲ್ಲಿ ಕೆಲ್ಸಕ್ಕೆ ಇದೆಲ್ಲ ಮುಗಿಸ್ಕೊಂಡು ಮತ್ತೆ ಒಂದೇ ಸತಿ ಗಾಡಿ ಫುಲ್ ರೆಡಿ ಆದಮೇಲೆ ಬ್ರ್ಯಾಂಡಿಂಗ್ ಎಲ್ಲ ಆದಮೇಲೆ ಒಂದು ಸತಿ ಪೂಜೆ ಮಾಡೋಣ ಅಂತ ನೋಡೋಣ ಬನ್ನಿ. ಬಟ್ ಬ್ರ್ಯಾಂಡಿಂಗ್ ಇರ್ತದೆ, ಬ್ರ್ಯಾಂಡಿಂಗ್ ಇಲ್ದಿದ್ದು ನಾವು ಗಾಡಿಗೆ ಹಾಕಲ್ಲ. ನೋಡೋಣ ಇನ್ನು ಏನಾಗ್ತದ. ಬಸ್ಸು ಜಾಸ್ತಿ ಮಾತಾಡೋದು ಬೇಡ, ಸೀದಾ ಹಾಂ ಹಾಂ ಸಿಗ್ತೀನಿ ಬರ್ರಿ. ಪ್ಲಸ್ ಇದು ವಿ ಸೆವೆಂಟಿ ಗೋಲ್ಡ್ ಯಾಕೆ ತಗೊಂಡೆ ಅಂದರೆ, ಹೌದು ಅದು ಮೇನ್ ಅಲ್ಲಪ್ಪ ಕೇಳ್ತಿದ್ರಲ್ಲ, ವಿ ಸೆವೆಂಟಿ ಗೋಲ್ಡ್ ಯಾಕಪ್ಪ ಅಂದರೆ ಇದು ಬಂದ್ಬಿಟ್ಟು ನಮ್ಮದು ಸ್ಪೆಸಿಫಿಕ್ಕಾಗಿ ಕಂಪ್ನಿ ನೀಡಿದೆ. ಅಯ್ಯೋ ಡೋರ್ ನೀಟಾಗಿ ಬಿದ್ದಿಲ್ಲ ಅನ್ಸುತ್ತೆ. ಒಂದು ಸರ್ಟೆನ್ ಕಂಪ್ನೀಸು. ಓಹೋ ಅಣ್ಣ ಎಲ್ಲೋತಿರಣ್ಣ, ಬನ್ನಿ ಬನ್ನಿ ಬರ್ತಾ ಇರ್ತಾರೆ. ಸರ್ಟನ್ ಕಂಪ್ನೀಸ್ಗೆ ಸರ್ಟನ್ ರಿಕ್ವೈರ್ಮೆಂಟ್ಸ್ ಇರ್ತದಲ್ಲ, ನಮ್ಗೆ ಈ ಗಾಡಿನೇ ಬೇಕು ಅಂತ. ಸೊ ಅದಕ್ಕೋಸ್ಕರ ಅವ್ರ ರಿಕ್ವೈರ್ಮೆಂಟ್ ಪ್ರಕಾರ ನಾವು ಈ ಗಾಡಿ ಹಾಕ್ತಿರೋದು. ಇಲ್ಲಾಂದರೆ ನಾನು ಬಡ ದೋಸ್ತ್ಗೆ ಹೋಗ್ತಿದ್ದೆ. ಯಾಕಂದರೆ ಇದು ಈ ಕೆಪಾಸಿಟಿಯಲ್ಲಿ ಬಡ ದೋಸ್ತ್ ಸ್ವಲ್ಪ ಗಟ್ಟಿ ಬರುತ್ತೆ ನನ್ಗನ್ಸ್ದಂಗೆ. ನಾನು ಓಡಿಸೋ ಪ್ರಕಾರ ಬಡ ದೋಸ್ತ್ ಒಂದು ಒಂದೂವರೆ ವರ್ಷದಿಂದ ಅದೇ, ಹೊಸದು ಆಲ್ರೆಡಿ ಮೂರು ತಿಂಗಳಾಗದೆ. ಅದಕ್ಕೆ ಕಂಪೇರ್ ಮಾಡಿದ್ರೆ ಸೌಂಡ್ ಅದು ಹ್ಞೂ ಅಜ್ಜಿ ಇರಿ ಒಂದು ನಿಮಿಷ ಸೈಡ್ಗೆ ಹಾಕೋಣ. ಕಡ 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 ಅಂತದೇನೋ ನೋಡಿ, ನೋಡ್ತಾ ಇರ್ರಿ. ಏನು ಮತ್ತು ಜಾಕು ಅಲ್ಲಾಡ್ತಾ ಇಲ್ಲ, ಇನ್ನೂ ಹಿಂಗೆ ಅಲ್ಲಾಡ್ತಾ ಇದೆ. ಹಾಂ ಈಗೇನು ಸೌಂಡ್ ಬರ್ತಾ ಇಲ್ಲ. ಡೋರ್ ಟೈಟಾಗಿ ಬಿದ್ದಿಲ್ಲ ಅನ್ಸುತ್ತೆ. ನಾರ್ಮಲಾಗಿ ಅದು ಹೊಸದಲ್ಲ, ಸ್ವಲ್ಪ ಹಾರ್ಡ್ ಇರ್ತದೆ. ಒಂದು ಪಾಯಿಂಟಲ್ಲಿ ಮನೆಗೆ ಹೋಗ್ಬಿಡಮ್ ಬರ್ರಿ, ಹೋಗ್ಬೋದು ಆರಾಮಾಗಿ. ನೈಟ್ ಆಗೋದು ಸ್ವಲ್ಪ ಸಿಟಿಯಾಗಿ ಕೆಲಸ ಅದೇ. ಓಹೋ ದುರಾಂಕಾರ ನನ್ನ ಮಕ್ಳಕ್ಕ ಹಂಗೆ ಬರ್ತಾನೆ ಎದೆ ಮೇಲೆ. ಹಾಂ ಏನು ಹೇಳ್ತಾ ಇದ್ದೆ, ಹ್ಞೂ ಸಾಯ ಸಿಟಿಯಾಗ ಸ್ವಲ್ಪ ಕೆಲ್ಸಗಳವೆ, ಅವೆಲ್ಲ ಮುಗ್ಸ್ಕೊಂಡು ಹೋಗಕ್ಕೆ ರಾತ್ರಿ ಆಗೋತದೆ. ಏನು ಮಾಡೋದು ಏನು ಮಾಡೋದು, ಇಲ್ಲ ಮನೆಗೆ ಹೋಗ್ಬಿಡ ಸೀದಾ. ಆಗಿದ್ದಾಗಲಿ ಬರ್ರಿ ಮನೆಗೆ ಹೋಗ್ಬಿಡೋಣ. ಮನೆಗೆ ಹೋಗಿ ಆಮೇಲೆ ಸಿಟಿ ಕೆಲಸ ನೋಡೋಣ. ಮನೆ ಇಂಪಾರ್ಟೆಂಟು. ಅದೇನೋ ಸೌಂಡ್ ತಿರ್ಗಾ ಬರ್ತಾನೆ ಅಲ್ಪ ಕಡ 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 ಅಂತ ನೋಡ್ರಿ. ಓ ಏನದು ಏ ಮಾಡಿದ್ರು ನೋಡಮ್ ಬರ್ರಿ. ರನ್ನಿಂಗ್ ಟೈಮಲ್ಲಿ ಏನು ಪ್ರಾಬ್ಲಮ್ ಬೇಡ. ಮತ್ತು ಪೂಜೆ ಅವಾಗಲೇ ಹೇಳ್ದಂಗೆ ಮೊನ್ನೆ ಮಾಡ್ಕೊಂಬಿಟ್ಟೆ, ಅದಕ್ಕೋಸ್ಕರ ಇವಾಗ ಮಾಡಲಿಲ್ಲ. ಆ ಕೀ ಗೀ ಕೊಡೋದು ಅವೆಲ್ಲ ಫೋಟೋಸ್ ಗೀಟೋಸು ವೀಡಿಯೋಸ್ ಎಲ್ಲ ಹಾಕಿರ್ತೀನಿ, ನೋಡ್ಕೊಳ್ರಿ.
ಅಂತ ಸೇಫ್ ಅದು.
ಈ ವಿಡಿಯೋದಲ್ಲಿ ಇದ್ದರೆ ಚೆನ್ನಾಗಿರೋದು, ಬಟ್ ಏನು ಮಾಡಮ್ಮ ಅದು ಆ ಟೈಮಲ್ಲಿ. ಹೌದು, ಮೇನು ಅವತ್ತು ಯಾಕೆ ಗಾಡಿ ಎತ್ಕೊಳೋಗಿಲ್ಲ ಅಂದರೆ ಅವಾಗಲೇ ನಾನು ಅರ್ಧಂಬರ್ಧ ಹೇಳಿರ್ತೀನಿ, ಕ್ಲಾರಿಟಿ ಹೇಳ್ತೀನಿ ಕೇಳಿಸ್ಕೊಳ್ರಿ. ಯಾಕಪ್ಪ ಅಂದರೆ ಇರ್ರೆ ಒಂದು ನಿಮಿಷ ಸ್ಪೆಕ್ಸ್ ಹಾಕೋಣಮ್ಮ, ಬಿಲ್ಡಪ್ ಬೇಡ ನಮ್ಗೆ ನಾವು. ಟಾ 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 ಟಾ. ಹಾಂ, ಏನಪ್ಪ ಮ್ಯಾಟ್ರು ಅಂದರೆ ಅವತ್ತು ಬಂದ್ಬಿಟ್ಟು ಲಾಸ್ಟ್ ದಿನ ಆಷಾಢಗಳದ್ದು ಪ್ಲಸ್ಸು ಮಾರನೇ ದಿನ ಅಮಾವಾಸ್ಯೆ ಬೇರೆ ಇತ್ತು. ಲಾಸ್ಟ್ ಟೈಮ್ ಐಚೂರು ಅಮಾವಾಸ್ಯೆ ದಿನ ತೊಗೊಂಬಿಟ್ಟಿದ್ದೆ. ನೈಂಟಿ ನೈನ್ ನಾನು ಇಂಥವೆಲ್ಲ ನಂಬಲ್ಲ. ಈ ಅಮಾವಾಸ್ಯೆ ಗಿಮಾವಾಸ್ಯೆ ಗಾಡಿ ಕ ದುಡಿಬೇಕು, ತಿನ್ನಬೇಕು, ದೇವ್ರ ಮೇಲೆ ಒಂದು ನಂಬಿಕೆ ಇಟ್ಕೊಬೇಕು. ಈ ದಿನಗಳು ಗಿನಗಳು ನಾನು ಯೋಚನೆ ಮಾಡಲ್ಲ. ಬಟ್ ಆದರೆ ಗೊತ್ತಲ್ಲ ಮನೆಗ್ಲಾಗ ಓಕೆ, ಅದೊಂದು ಫಾಲೋ ಮಾಡಿದೆ. ಎರಡನೇದು ಅವತ್ತು ಡೆಲಿವರಿ ಬೇಕು ನಂಗೆ, ದಿನ ಗಿನ ಬೇಡ ಅಂದ್ರೂ ಕೊಡ್ತಿರ್ಲಿಲ್ಲ. ಯಾಕಂದರೆ ಲೋನ್ ಅಪ್ರೂವ್ ಆಗಿರಲಿಲ್ಲ, ಲೋನ್ ಪ್ರೋಸೆಸ್ಸು ಪೆಂಡಿಂಗಲ್ಲಿತ್ತು. ಬಟ್ ಅವತ್ತು ದಿನ ಚೆನ್ನಾಗಿದೆ, ಅದಾದಮೇಲೆ ದಿನ ಚೆನ್ನಾಗಿಲ್ಲ ಅಂದ್ಬಿಟ್ಟು ನಾವು ನಮ್ಮ ಫ್ಯಾಮ್ಲಿಯವ್ರು ಹೋಗ್ಬಿಟ್ಟು ಶಿಸ್ತಾಗಿ ಹೋಗಿ ಪೂಜೆ ಮಾಡ್ಕೊಂಡು ಬಂದ್ಬಿಟ್ಟೆ. ಲೋನ್ ಅಪ್ರೂವ್ ಆಗಿ ನಿನ್ನೆ ಶುಕ್ರವಾರ ಶನಿವಾರ ಎಲ್ಲ ಅಪ್ರೂವ್ ಆಯಿತು. ಬಟ್ ಡೌನ್ ಪೇಮೆಂಟ್ಗೆ ದುಡ್ಡುಗಳು ಸ್ವಲ್ಪ ಕಮ್ಮಿ ಇತ್ತು, ಬಿಲ್ಲುಗಳಾಗಿರಲಿಲ್ಲ ಕಂಪ್ನಿದು. ಡೌನ್ ಪೇಮೆಂಟು ಎಪ್ಪತ್ತು ಸಾವಿರ ಏನೋ ಆಯಿತು. ಒಂದು ಇಪ್ಪತ್ತು ಸಾವಿರ ಕೊಟ್ಟಿದ್ದೆ, ಇನ್ನೊಂದು ಐವತ್ತು ಸಾವಿರ ಕೊಡಬೇಕಿತ್ತು. ಇವತ್ತು ಐವತ್ತು ಸಾವಿರ ಕ್ಲಿಯರ್ ಮಾಡಿಬಿಟ್ಟು ಗಾಡಿ ಎತ್ಕೊಂಡು ಹೋಗ್ತಾ ಇದ್ದೀನಿ. ಇಷ್ಟೇ ಸಿಂಪಲ್. ನಾರ್ಮಲಾಗಿ ಎಲ್ಲ ಗಾಡಿಗಳು ಒಂದು ಅವತ್ತೇ ಹೋಗಿ ಅವತ್ತೇ ಎತ್ಕೊಂಡ್ಬರ್ತಿದ್ದೆ, ಇದು ಸ್ವಲ್ಪ ಡಿಲೇ ಆಯಿತು. ಇರಲಿ ಬನ್ನಿ, ಏನು ಮಾಡೋಕ್ಕಾಗಲ್ಲ. ಪ್ಲಸ್ ಬಡ ನಮ್ಮ ವಿ ಸೆವೆಂಟಿ, ಯಾರನ್ನ ವಿ ಸೆವೆಂಟಿ ಓನರ್ಸ್ ಇದ್ದರೆ ಬೆಂಕಿ ಸಿಂಬಲ್ ಹಾಕಿ ನೋಡಮ್ಮ, ಎಷ್ಟು ಜನ ಹತ್ರ ವಿ ಸೆವೆಂಟಿ ಗೋಲ್ಡ್ ಇದೆ. ವಿ ಸೆವೆಂಟಿ ಗೋಲ್ಡು ವಿ ಸೆವೆಂಟಿನ ಬಟ್ ಹಾಕಿದ್ರೆ. ಪ್ಲಸ್ ಇದೊಂದು ಇನ್ನೊಂದು ಏನಪ್ಪ ಅಂದರೆ ಡೆಫಾಯಿಲ್ ಇಲ್ಲ ಮೇನು. ಈಗ ನನ್ನ ಹತ್ರ ನಮ್ಮ ಫ್ರೆಂಡ್ದು ಸೇರಿಸಿದ್ರೆ ಮೂರು ವಿತೌಟ್ ಡೆಫು, ಎರಡು ಡೆಫು. ಒಂದು ನನ್ನ ಬಡ ದೋಸ್ತು ಮತ್ತು ನಂದು ಐಚರು ಡೆಫ್ ಇದೆ. ನಂದು ಇಂಟ್ರಾ ಎರಡಕ್ಕೂ ಡೆಫ್ ಇಲ್ಲ, ಪ್ಲಸ್ ನಮ್ಮ ಫ್ರೆಂಡ್ ಬಡ ದೋಸ್ತಿಗೂ ಡೆಫ್ ಇಲ್ಲ. ಸೊ ಐದರಲ್ಲಿ ಮೂರು ವಿತೌಟು, ಮೂರು ವಿತ್ತು, ಮೂರು ವಿತೌಟು, ಎರಡು ವಿತ್ತು ಡೆಫು, ಆ ಥರ ಅದೇ ಲೆಕ್ಕಗಳು. ಸೋ ಫಾರ್ ಓಕೆ ಅನಿಸುತ್ತೆ. ನಮ್ಮ ಕಂಪ್ನಿ ಗಾಡಿಗಳು ಮೂರು ಇದ್ದಾವೆ ಬಡ ದೋಸ್ತುಗಳು, ಸಾರಿ ಇಂಟ್ರಾ ವಿ ಸೆವೆಂಟಿಗಳು ಸೇಮ್ ಮಾಡಲು, ವಿ ಸೆವೆಂಟಿ ಗೋಲ್ಡುಗಳು ಮೂರವೆ. ಮಸ್ತ್ ಪಿಕಪ್ಪು, ಬಡ ದೋಸ್ಗಿಂತ ಪಿಕಪ್ ಬಸ್ ನೆಕ್ಸ್ಟ್ ಲೆವೆಲ್ ಅಂದ್ಕೊಳ್ಳಿ ಪಿಕಪ್ಪು. ಅದು ಆಲ್ರೆಡಿ ತೂಕ ಹತ್ತತ್ರ ಒಂದೂವರೆ ಟನ್ ಇರ್ತದೆ ಐಟಮ್ ಗಾಡಿಗ, ಸರಿಗೆ ನುಗ್ತದೆ ಒಟ್ನಾಗ.
ನಮ್ಗೆ ಆಪ್ಷನ್ ಇದ್ದಿದ್ದು ಹ್ಞೂ ಸರಿ ನುಗ್ತದೆ. ಅದು ನೆಕ್ಸ್ಟ್ ಲೆವೆಲ್ ಬಿಡಿ ಪಿಕಪ್ಪು. ಇದ್ರಾಗ ಎಕೋ ಮೋಡ್ ಬೇರೆ ಅದಲ್ಲ, ಎಕೋ ಮೋಡ್ ಹಾಕ್ಕೊಂಡ್ರೆ ಒಳ್ಳೆ ಮೈಲೇಜು. ನನ್ಗೆ ಅನ್ಸ್ದಂಗೆ ವಿ ಸೆವೆಂಟಿ ನಾನು ಓಡಿಸಿಲ್ಲಲ್ಲ, ಯಾರ್ಕನ ಯಾರನ್ನ ಓಡಿಸ್ತಿದ್ದು ವಿ ಸೆವೆಂಟಿ ಕಮೆಂಟ್ ಹಾಕ್ರಿ ನೋಡಮ್ಮ, ನಿಮ್ಮ ಗಾಡಿಗೆ ಎಷ್ಟು ಬರ್ತಾವ. ನಂದು ಇದು ಫಸ್ಟ್ ಸರ್ವಿಸ್ ಇಪ್ಪತ್ತು ಸಾವಿರ ಕೇಳೋನೆ, ನೋಡೋಣ ನಂದು ಎಷ್ಟು ಮೈಲೇಜ್ ಬರ್ತದ, ನಿಮಗೂ ನಮಗೂ ಕಂಪ್ಯಾರಿಸನ್ ನೋಡೋಣ, ಹೊಸ ಗಾಡಿಗೂ ಹಳೆ ಗಾಡಿಗೂ ಏನು ಮೈಲೇಜ್ ಡಿಫ್ರೆನ್ಸಸ್ಸು ಅಂತ. ಅದು ಬಿಟ್ಟರೆ ಇನ್ನೆಲ್ಲ ಸೇಮೇ ಇರ್ತದೆ, ಇನ್ನೇನು ಸೇಮ್ ಟು ಸೇಮು. ಯಾವ್ದಾ ರೂಟ್ ಏನು ಮಿಸ್ ಆಗ್ಬಿಟ್ಟು ನಾ ಇದೇ ರೂಟ್ ಆಗಲ್ಲ ಬಂದಿದ್ದು ನಾನು. ಹ್ಞೂ ಅಲ್ಲೆಲ್ಲ ಸರ್ಕಲ್ ಆಗಿ ರೈಟ್ ಹತ್ಕೊಬೇಕು. ಏನು ಸೇಮ್ ಅದೇ ಹಾರನ ಕೊಯ್ ಕೊಯ್ ಸಿಂಗಲ್ ಹಾರನ್ಗಳು. ಇದಕ್ಕೆ ಸಿಸ್ಟಮ್ಮು ನೈಂಟಿ ಪರ್ಸೆಂಟ್ ಹಾಕ್ಸಲ್ಲ, ಬಟ್ ನೋಡೋಣ ಡ್ರೈವರ್ ರಿಕ್ವೈರ್ಮೆಂಟ್ ಮೇಲೆ ಹಾಕ್ಸೋಣ. ಸ್ಟಾರ್ಟಿಂಗ್ ಸ್ವಲ್ಪ ದಿನ ನಾನೇ ಓಡಿಸ್ಕೊತೀನಿ, ಏನಾಗೋದಲ್ಲಿ ಏನೋ ಗಲಾಟೆ ಆಗದೆ ಕಿತ್ತಾಡ್ತವ್ರೆ. ನಾರ್ಮಲ್ ನಮ್ಮದು ಕಾಮನ್ ಇಲ್ಲ ನೋಡ್ರಿ, ಟಾ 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 ಹೇಳ್ದಂಗೆ ಇವೆಲ್ಲ ನಡೀತಾ ಇರ್ತಾವೆ ಡ್ರೈವರ್ಗಳಾದ್ಮೇಲೆ ಗಲಾಟೆಗಳು ಕಾಮನ್ ನಮ್ಕ. ಹಾಂ ಯಾಕಂದ್ರೆ ಬಾರ ಸೆಂಟ್ರಾಗ ಬರ್ತೀಯನೋ, ಆ ಕಡೆ ಹೋಗಲೇ ಈ ಕಡೆಗಳೇ ಅಂತವನೆ. ಆಯ್ತು ಹೋಗ ಅಂದಿರ್ತಾರೆ ಇವನು, ಸರಿ ಸರಿ ಆಯ್ತು ಅಂತ ಇವನು ಹೋಗ್ತಾವನೆ. ಐಪಾಯ್ ಮೋಸಮ್ ಇಷ್ಟೇ ಗಲಾಟೆಗಳಂದ್ರೆ ನಮ್ದ್ರಾಗ. ಹ್ಞೂ ಸೊ ಇರಿ, ನಮ್ಮ ಹುಡುಗನ ಯಾಕೋ ನಮ್ಮ ಶಾನ್ ಫೋನ್ ಹಾಕ್ತವನೆ, ಶಾನ್ಸ್ ಟ್ರಾನ್ಸ್ಪೋರ್ಟ್ ಅವರು. ಸೊ ಆಮೇಲೆ ಸಿಗ್ತೀನಿ. ಈಗ ಸ್ವೀಟ್ಗಳು ತೊಗೊತಾ ಇದ್ದೀನಿ ಬೇಕ್ರಿಯಾಗ. ಒಂದು ಕೆ ಜಿ ತೊಗೊಂಡಿದ್ದೀನಿ ಈ ಸ್ವೀಟು. ಎಲ್ಲ ಅದು ಸ್ವೀಟು ಇಲ್ಲ ಅದು ನೋಡಿರಿ, ಇದು ಒಂದು ಕೆ ಜಿ. Thanks ಅಣ್ಣ. ಹ್ಞೂ ಇದು ಒಂದು ಕೆ ಜಿ ಆಗದೆ, ಬನ್ನಿ ಹೋಗೋಣ ಅನಿಸುತ್ತೆ. ಸದ್ಯಕ್ಕೆ ಸ್ವೀಟ್ಗಳು ತೊಗೊಂಡಿದ್ದೀನಿ ಆವಾಗಲೇ ಹೇಳ್ದಂಗೆ. ಹಾಫ್ ಕೆ ಜಿ ಒಂದು, ಕಾಲು ಕಾಲು ಕೆ ಜಿ ಎರಡು. ಒಂದು ಯಾರಿಗೆ ಕೊಡ್ತೀನಿ ಅಂದರೆ ನಮ್ಮ ನಾಗು ಬಂಕ್ ನಾಗು ಇದ್ದಾರೆ ಗೊತ್ತಾ, ಅವ್ರು ಕೊಟ್ಬಿಡೋಣ ಅಂತ. ಬಟ್ಟು ಇನ್ನೂ ಒಂದು ನಾನು ಏನಂತಾರೆ, ನಾನು ಟೇಸ್ಟೇ ಮಾಡಿಲ್ಲ, ಒಂದು ಟೇಸ್ಟ್ ನೋಡೋಣ ಬರ್ರಿ. ನಾನು ಸ್ವೀಟ್ ಇನ್ನೂ ತಿಂದಿಲ್ಲ, ನಾನು ಗಾಡಿ ತೊಗೊಂಡು ನಾನೇನೋ ಸ್ವೀಟ್ ಟೇಸ್ಟ್ ಮಾಡಿಲ್ಲ ಅಂದರೆ ಏನು ಹೇಳಿ. ಸೊ ಅದಕ್ಕೆ ಫಸ್ಟ್ ನಾನು ತಿನ್ನೋಣ, ಫಸ್ಟ್ ನಾನು ಚೆನ್ನಾಗಿರ್ಬೇಕು, ಆಮೇಲೆ ಬೇರೆಯವರು. ಅರ್ಥ ಆಯ್ತಲ್ವ? ನೀವು ಅಷ್ಟೇ. ಕಂಗ್ರ್ಯಾಚುಲೇಷನ್ಸ್ ಗೈಸ್, ಎಲ್ಲ ನಿಮ್ಮಿಂದ. ತಗೊಳ್ಳಿ, ನೀವು ಸ್ವಲ್ಪ ಟೇಸ್ಟ್ ಮಾಡಿ. ಹ್ಞೂ ಹೌದಾ, ಇದು ಕೊಡೋದು ಬೇಡ, ಇದು ನಾನು ತಿನ್ಬಿಟ್ಟಿದ್ದೀನಿ. ನಾಗೋಗೆ ಇನ್ನೊಂದು ಬಾಕ್ಸ್ ಕೊಡೋಣ, ಟೇಸ್ಟ್ ಮಾಡಿಬಿಟ್ಟಿದ್ವಲ್ಲ ಬೇಡ. ಚೆನ್ನಾಗಿ ಸ್ವೀಟು. ಸೊ ಬನ್ನಿ ಇವಾಗ ಬಂಕ ತೊಗೊಳೋ, ನಮ್ಮ ನಾಗು ಒಂದು ಬಾಕ್ಸ್ ಕೊಟ್ಬಿಡೋಣ ಪಾಪ. ಹ್ಞೂ ಗಾಡಿ ತಂದಾಗಿಲ್ಲ ಅಣ್ಣ ಸ್ವೀಟು ಸ್ವೀಟು ಅಂತ ಕೇಳ್ತಿದ್ದ, ಬಾಯ್ ಬಿಟ್ಟು ಕೇಳಿದವ್ರು ಕೊಡ್ಬೇಕು ಗುರು, ಬೇಡ ಅಂದವ್ರು ಕೇಳಿ ಕೊಡೋ ಬದಲು ಅಲ್ಲ. ಬನ್ನಿ ಬಂಕ ತಗೊಬಿಟ್ಟು ನಾವು ಕೊಡೋ, let's go. ಕೇಳ್ತಿದ್ರಲ್ಲ ಎಲ್ಲರೂ ಕೊಟ್ಬಿಟ್ಟು ನಾಗು. ಏ ಬಾರ, ಏನು ವಿಡಿಯೋ ಕೆಟ್ಟ ವಿಡಿಯೋ ಮಾಡ್ತಾ ಇದ್ ನಾನು ನಿಂಕ? ಆ ಹೇಳ್ಬಿಡಿಲ್ಲ, ಸಬ್ಸ್ಕ್ರೈಬರ್ ಕೇಳ್ತಿರ್ತಾರಪ್ಪ ಎಲ್ಲ. ಸರಿ ಬನ್ನಿ ಹೋಗೋಣ, ನಾಗಕ್ಕೆ ಸ್ವೀಟ್ ಕೊಟ್ಟಿದ್ದಾಯ್ತು, ಎಲ್ರಿಗೂ ಕೊಟ್ಬಿಡು ಬಹು.
ಬರ್ರಿ, let's go. ಹಾಂ, ಸದ್ಯಕ್ಕೆ ಸ್ವೀಟ್ ಕೊಟ್ವಿ, ನಾವು ಫುಲ್ ಖುಷಿ ಆಗದ ಪಾಪ. ಹಂಗೆ ಅಲ್ಲೇ ಹುಡುಗರ್ಗೆ ಹಂಗೆ ಕೊಟ್ರು ಅಂತ ಹೇಳ್ಬಿಟ್ಟು ಹೊರಟ್ವಿ. ಸಖತ್ ಖುಷಿ ನೋಡಿ, ಎಷ್ಟು ಖುಷಿ ಬೀಳ್ತಾ ಇದ್ದವನು, ನನಗೆ ಖುಷಿ ಅವೆಲ್ಲ ನೋಡ್ತಾ ಇದ್ರೆ. ಈಗ ಮನೆಗೆ ಹೋಗಮ್ಮ. ನಮ್ಮ ಕನಕಮ್ಮನ ಎಕ್ಸ್ಪ್ರೆಷನ್ಸ್ ನೋಡಬೇಕು. ನಮ್ಮಮ್ಮ ನಂಬೋದಿಲ್ಲ, ಹತ್ರ ನಾಲ್ಕು ಗಾಡಿ ಇದೆ ಅಂತ, ಯಾರೋ ಬೇರೆ ಗಾಡಿ ತಂದಿದ್ದೀನಿ ಅಂತಾರೆ. ಅಂದರೆ ಅವರು ಸ್ವಲ್ಪ ಅವಾಗಿಂದ ಒಂದು ನಮ್ಮ ಅಪ್ಪ ತಿರೋದಾಗಿಂದ ಸ್ವಲ್ಪ ನಮ್ಮ ಅಮ್ಮಗೆ ಮೈಂಡ್ ಸ್ವಲ್ಪ ಅಪ್ಸೆಟ್ ಆಗಿರ್ತದೆ. ಅಂದರೆ ಒಂಥರ ನಿಮ್ಹಾನ್ಸ್ ಹಾಸ್ಪಿಟಲ್ ಚೆಕಪ್ ಹೋಗ್ತೀವಿ ಮಂತ್ಲಿ ಮಂತ್ಲಿ, ಗೊತ್ತಿರ್ತದೆ ಏನಾಗಿರ್ತದೆ ಅಂತ. ಸೊ ನಮ್ಮ ಅಮ್ಮಗೆ ಇವಕ್ಕೂ ನಂಬಿಕೆ ಇಲ್ಲ. ನಮ್ಮ ಅಮ್ಮನ ಲೆಕ್ಕದಾಗ ನನಗಿನ್ನ ಹತ್ತೊಂಬತ್ತು ವರ್ಷ. ಸೊ ಬೇರೆಯವ್ರ ಗಾಡಿ ನಾನು ಓಡಿಸ್ತಾ ಇದ್ದೀನಿ ಅನ್ನೋ ಥರನೇ. ಯಾರನ್ನ ಒಂದೇನಮ್ಮ ನಿನ್ನ ಮಗನು ಅಂದರೆ, ಎಲ್ಲಿ ಕೆಲ್ಸಕ್ಕೆ ಹೋಗಿ ಮೂರು ತಿಂಗಳಾಯ್ತು ನನ್ನ ಮಗ ಅಂತಾರೆ. ಹಂಗೆ ನಮ್ಮಮ್ಮ. ಸೊ ಬರ್ರಿ ಮನೆ ಹತ್ರ ಹೋಗ್ಬಿಟ್ಟು ನಮ್ಮ ಅಮ್ಮಂಗೆ ಫೋನ್ ಹಾಕಮ್ಮ, ಕೆಳಗಡೆ ಬಂದು ನೋಡಲಿ ಗಾಡಿ. ಕತ್ಲಾಗೋಯ್ತು, ಏನು ಮಾಡೋಕ್ಕಲ್ಲ ನೋಡ್ರಿ ಎಷ್ಟು ಕತ್ಲಾಗ್ಬಿಡೋದು ಆಗಲ್ಲ. ಬರ್ರಿ ಹೋಗಿ ನಮ್ಮ ಅಮ್ಮ ಮಾಡೋ. ಏನದು ಏನದು ನೋಡು, ನೀನೇ ನೋಡು, ಇಲ್ಲಿ ತೆಗಿಬೇಕು ಟಾ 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 ಅಂತ.
ಸ್ವೀಟ್ ಬಾಕ್ಸ್
ವಾವ್ ಸ್ವೀಟು ಹೆಂಗೆ ಹೆಂಗ ಏನು ಕೇಳು, ಚಲೋ ಆಯ್ತು. ಏನು ಕೇಳು, ಏನಕ್ಕ ಮ್ಯಾಟ್ರೇ ಗೊತ್ತಿಲ್ಲ ನಿಂಗೆ ತಾತಿನ.
ಏನು
ಬಾ ಕೆಳಗಡೆ ಹೋಗಿ ಬರೋಣ. ಹೌದು
ಏನಕ್ಕ
ಮ್ಯಾಜಿಕ್ ಅದ ತೋರ್ಸಿನ ಕೆಳಗಡೆ, ನಿಂಗೆ ಗೊತ್ತಾಗಲ್ಲವಲ್ಲ. ಇನ್ನೊಂದು ಇನ್ನೊಂದು ಇನ್ನೊಬ್ಬ ಹೊಸ ಬಂದ ಮರಿಯಾ ಬಾ ಇಲ್ಕ. ಯೋ ಆಚೆ ಒಂದಿದೆ ಮ್ಯಾಜಿಕ್ ತೋರಿಸಿ ಮರಿಂಕ, ಕೆಳಗಡೆ ಹೋಗಿ ಬರೋಣ. ಹಾಂ ವೆಂಕ್ಯ, ಏನು ಸಮಾಚಾರ? ಇಲ್ಲ ಕಾಣಿಸ್ತಾನೆ ಇಲ್ಲ ನೀನು. ಹಾಂ ಏನು ಹೊಸ್ದಾಗ ಏನು ಅದ ಇಲ್ಲ ಸುತ್ತಮುತ್ತ?
ಹ್ಞೂ
ಕೆಳಗಡೆ ಹುಡುಕ್ತೀಯಲ್ಲ ಮೋ, ನಾವು ಏನು ಮಾಡೋದು ದೊಡ್ಡದು ಮಾಡೋದು, ಕೆಳಗೆ ಹುಡುಕಿದ್ರೆ.
వచ్చింది
ಹಾಂ ವ್ಯಾನು ಮೌ ಹೊಸ ಟ್ರಕ್ಕದು, ಮಿನಿ ಟ್ರಕ್ ಚಿಕ್ಕದು.
మందా
ಹ್ಞೂ ನೀ ಯಾರ್ದು ಅನ್ಕೊಂಡೆ? ಎಷ್ಟನೇದು ಹೇಳಿದ್ದು? ನನ್ನ ಹತ್ರ ಎಷ್ಟು ಗಾಡಿ ಇದೆ ಹೇಳು?
ಮೂರು
ಹಾಂ ಇದ್ಯಾವ್ದು ಮತ್ತೆ? ಹೊಸದು. ಇಲ್ಲ ನೋಡು ಕನಕಮ್ಮ, ಚೆನ್ನಾದ? ಇನ್ನೂ ಬಾಡಿ ಬರ್ತದೆ. ನಮ್ದು ಇದು ನಾಲ್ಕನೇ ಗಾಡಿ ಸ್ವಂತದ್ದು, ಶಾಂದು ಸೇರಿಸಿದ್ರೆ ಐದನೇ ಗಾಡಿ.
ಮನೆ ಕಟ್ಕೊಬೋದು ಇದ್ರಾಗೂ. ನಾವು ಬಡ ದೋಸ್ತಾಗ ಮಾತಾಡ್ಕೊಂಡಲ್ಲ ಅದ್ರ ಥರ ಅಲ್ಲ.
ಕಲರ್ బాగుంది.
ಕಲರ್ ಯಾವ ಕಲರ್ ಹೇಳಿದ್ದು? ಮೆಂತ್ಯ ಕಲರಾ?
ಮೆಣಸು,
ಮೆಣಸು
ಜೀರಿಗೆ ಮೆಣಸು.
ಯಾವುದು ಏನೋ ಗೊತ್ತಾದಿಲ್ಲ ಇನ್ನು ಅವಾಗಲೇ. ಜೀರಿಗೆ ಮೆಣಸು ಕಲರ್ ಇದು.
ಮೆಣಸು
ನಂಗೆ ಒಂಥರ ಬ್ರೌನ್ ಕಲರ್ ಅನಿಸ್ತದೆ. ಯಾವ್ದ ಇವತ್ತು ಗಾಡಿಕಾ ಒಂದು ರೌಂಡು ಬರೋಣ, ಹಿಂಗೋಗಿ ಯೂಟರ್ನ್ ತೊಗೊಂಬರೋಣ ಬಾ.
ఎక్కడ ಕತ್ತಕ್ಕೆ
ಕಡೆ ಡೋರ್ ತೆಗಿತೀನಿ ಬಾ. ಮೋ ಬಾ ಅಮ್ಮ, ನೈಟ್ ಯಾರು ನಮ್ಮ ಅಪ್ಪನೋ ಇಲ್ಲ ಎಲ್ಲೋತ ನೋಡಕ್ಕ. ಓ ಆ ಕಡೆಯಿಂದ ತೆಗಿಬೇಕಿರು, ಆ ಕಡೆಯಿಂದ ತೆಗಿತೀನಿ. ಅಮ್ಮ ಈ ಕಾಲು ಉಳ್ಕಿರೋದು ಇನ್ನೂ ನೋವ್ತಾನೆ ಇಲ್ಲ ಹಬ್ಬ. ಸರಿ, ಹತ್ತೊಂಬತ್ತು ವರ್ಷ ನಂಗೆ ಏನು ಮದುವೆ ಇಷ್ಟು ಬೇಗ ಕದಮ್ಮ. ಸುಮ್ಮನೆ ಎಲ್ಲ ಮದುವೆ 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 ಅಂತಾರೆ. ಏನು ಏ ಏ ಏ ಎಲ್ಕಪ್ಪ ಹುಷಾರಾಗಿ ಬಾಪು. ಇಂಟ್ರಾದಲ್ಲಿ ಹೋಗಿದ್ದು ಗ್ಯಾಪ್ನಾದ ಬ್ಲೂ ಕಲರ್ ಗಾಡಿಗ.
ದೇವಾಲಯ
ಹಾಂ ಅದೇ ಥರದ್ದೇ, ಸ್ವಲ್ಪ ದೊಡ್ಡದಷ್ಟೇ ಇದು. ಇನ್ನೊಂದು ಒಂದು ಅಡಿ ಎರಡು ಅಡಿ ಒಂದೂವರೆ ಅಡಿ ದೊಡ್ಡದಷ್ಟೇ. ಮತ್ತು ಸ್ವಲ್ಪ ಪಾ ತೂಕ ಜಾಸ್ತಿ ಹಾಕ್ಬೋದು ಇದಕ್ಕೆ.
ಇದು ಬೆಂಗಳೂರಾ?
ಬೆಂಗಳೂರು ಕಲ್ಲ ಮಾವು ಅದು ಹಳ್ಳಿ ಒಳಕ ಮರನಳ್ಳಿಕ. ಬೆಂಗಳೂರ್ಕ ವಾಪಸ್ ನಾವು ಬಂದಿದ್ದು ರೂಟ್ ಹೋಗ್ಬೇಕು. ನಾವು ಸಣ್ಣ ಸರ್ಕಲಾಗ ಅಂಗಡಿಗೆ ಹೋಗಲ್ಲ ನೀನು, ಆ ಕಡೆಗೆ ಹೋಗ್ಬೇಕು. ಹೋಗ ಮನೆಗೆ ವಾಪಸ್ಸು.
ಹ್ಮ್
ಚೆನ್ನಾಗದಾ?
ಹ್ಮ್.
ನಾರ್ಮಲಾಗಿ ಪ್ಯಾಸೆಂಜರ್ ಯಾರು ಕುತ್ಕೊಳ್ಳಲ್ಲ, ಎಲ್ಲ ಗೂಡ್ಸೇ ಇದ್ರಾಗ ಹೋಗೋದು. ಬಟ್ ಆರಾಮಾಗಿ ಹೊರ್ಕೋಬೋದು ನೋಡಿ ಸೀಟು. ನಾವು ಅಮ್ಮನ ಆರಾಮಾಗಿ ಕುತ್ಕೊಂಡವ್ರು, ಅದೊಂದು ಬೆಸ್ಟ್ ಸೀಟ್ ಅಲ್ಲಮ್ಮ. ಸೀಟ್ ಚೆನ್ನಾಗಿರ್ತದೆ ಇಂಟ್ರದಾಗ, ಅದು ಬೆಸ್ಟು. ಈಗ ಶಿಸ್ತಾಗಿ ಬನ್ನಿ ಮನೆಗೆ ಹೋಗಮ್ಮ. ನಮ್ಮ ದೇವ್ ಬರ್ತಾನೆ ಅಂದಾನೆ. ನಮ್ಮ ದೇವ್ಗೊಂದು ಸ್ವೀಟ್ ಬಾಕ್ಸ್ ಕೊಟ್ಟು ಬಂದ್ಬಿಟ್ಟು ಆಲ್ರೆಡಿ. ನಮ್ಮ ಸಿದ್ನಕ್ಕೊಂದು ಸಾಕು, ಜಾಸ್ತಿ ಜನ ಇಟ್ಕೋಬಾರ್ದು ಹತ್ರ. ಸದ್ಯಕ್ಕೆ ಮನೆಗೆ ಹೋಗಮ್ಮ. ಮನೆಗೆ ಹೋಗ್ಬಿಟ್ಟು ಮಿಕ್ಕಿದೆಲ್ಲ ಮಾತಾಡೋಣ. ಮಿಕ್ಕಿದೇನಿಲ್ಲಪ್ಪ, ಟೈಮ್ ಆಯಿತು, ವಿಡಿಯೋ ಎಂಡ್ ಮಾಡೋಣ. ಮನೆಗೆ ಹೋಗಿ ಎಂಡ್ ಮಾಡೋಣ ಬರ್ರಿ. ಫಸ್ಟ್ ನಮ್ಮ ಅಮ್ಮನ ಕರ್ಕೊಂಡೋಗಿ ಮನೆ ಹತ್ರ ನಿಲ್ಲಿಸ್ಬಿಟ್ಟು ಆಮೇಲೆ ಸಿಗಮ್ಮ.